ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತು ದುಬೈನಲ್ಲಿ ದುಬೈ ಕರ್ನಾಟಕ ಸಂಘದ ಡ್ಯಾನ್ಸ್ ಕಪ್ ಸ್ಪರ್ಧೆ, ಯು ಎ ಇ ಮಟ್ಟದ ಸ್ಪರ್ಧೆಗೆ ನಮ್ಮ ತಾಯ್ನಾಡಿನಿಂದ ಡಾಕ್ಟರ್ ಸಂಜಯ್ ಅವರು ಬಂದಿದ್ದಾರೆ ತೀರ್ಪುಗಾರರಾಗಿ. ಡಾಕ್ಟರ್ ಸಂಜಯ್ ಅಂತ ಹೇಳಿದರೆ ನಮ್ಮ ಮನಸ್ಸಿನಲ್ಲಿರೋದು ಹಲವಾರು ವರ್ಷಗಳ ಹಿಂದೆ ಸ್ವಾಮಿ ಅಯ್ಯಪ್ಪ ಚಿತ್ರದಲ್ಲಿ ಅಯ್ಯಪ್ಪನ ಪಾತ್ರಧಾರಿಯಾಗಿ ಆ ಮುದ್ದು ಮುಖದ ಆ ಒಂದು ಮುಖವರ್ಣಿಕೆ ಇವತ್ತು ನಮ್ಮ ಮನಸ್ಸಿನಲ್ಲಿ ಉಳಿದಿದೆ. ಇವತ್ತು ನೀವು ದುಬೈಗೆ ಬಂದಿದ್ದೀರಾ. ಸಮಸ್ತ ನಿವಾಸಿ ಕನ್ನಡಿಗರ ಪರವಾಗಿ ನಿಮಗೆ ಸ್ವಾಗತ, ಸುಸ್ವಾಗತ.
ಧನ್ಯವಾದ, ಧನ್ಯವಾದ.
ಇವತ್ತು ನೀವು ಈ ಒಂದು ನೃತ್ಯದ ತೀರ್ಪುಗಾರರಾಗಿ ಇದ್ದಿದ್ದೀರಾ. ಈ ಮೊದಲು ನೀವು ಕಳೆದ ವರ್ಷ ನಮ್ಮ ಕನ್ನಡಿಗರಿಗೆ ನಿಮ್ಮ ಒಂದು ಸಂದೇಶವನ್ನು ನೀವು ಕೊಡಬೇಕು ನಾನು ಈ ಸಂದರ್ಭದಲ್ಲಿ ಕೇಳಿದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ನನ್ನನ್ನ ಇಲ್ಲಿ ಕರೆಸಿದ್ದಾರೆ ದುಬೈ ಕರ್ನಾಟಕ ಸಂಘದವರು. ಅವರಿಗೆ ನಾನು ನನ್ನ ಧನ್ಯವಾದಗಳನ್ನ ಸಲ್ಲಿಸೋಕೆ ಇಷ್ಟಪಡ್ತೀನಿ. ಜೊತೆಗೆ ಆ, ನಾಟ್ಯಕ್ಕೆ ತೀರ್ಪುಗಾರನಾಗಿ ನನ್ನನ್ನು ಕರೆದಿದ್ದಾರೆ. ಬಹಳ ಒಂದು ಹೆಮ್ಮೆಯ ವಿಷಯ, ನನಗೆ ಬಹಳ ಹೆಮ್ಮೆ ಆಗ್ತಾ ಇದೆ, ಬಹಳ ಸಂತೋಷ ಆಗ್ತಾ ಇದೆ. ಹೋದ ಸಲ ಇಲ್ಲಿ ಆ, ರಾಜ್ಯೋತ್ಸವ ಇದಕ್ಕೆ ಕಾರ್ಯಕ್ರಮಕ್ಕೆ ಬಂದಿದ್ದಾಗ ದುಬೈನ ಹಲವಾರು ಲೋಕಲ್ ಟ್ಯಾಲೆಂಟ್ಸ್ ಅವನ್ನ ನೋಡಿದ್ದೆ, ಅವರ ಕಾರ್ಯಕ್ರಮವನ್ನು ನೋಡಿದ್ದೆ, ಅದ್ಭುತವಾಗಿ ಮಾಡಿದ್ರು. ಈಗ ಮತ್ತೆ ಅವರನ್ನ ನೋಡೋ ಒಂದು ಅವಕಾಶ ಸಿಗ್ತಾ ಇದೆ, ಸಂದರ್ಭ ಸಿಗ್ತಾ ಇದೆ. ತೀರ್ಪು ಅನ್ನೋದಕ್ಕಿಂತ ಅವರ ನಾಟ್ಯವನ್ನು ನೋಡುವಂತಹ ಒಂದು ಉತ್ಸಾಹ ನನ್ನನ್ನು ಕಾಡ್ತಾ ಇದೆ. ನೋಡಕ್ ಕಾಯ್ತಾ ಇದ್ದೀನಿ. ಬಹುಶಃ ಎಲ್ಲರೂ ತುಂಬಾ ಚೆನ್ನಾಗಿ ಮಾಡ್ತಾರೆ ಅಂತ ನನಗೆ ಅನ್ಸುತ್ತೆ. ಆರ್ಗನೈಸರ್ಸ್ ಕೂಡ ಹೇಳಿದ್ದಾರೆ, ಬಹಳ ಅದ್ಭುತವಾದಂತಹ ಆ, ಕಲಾವಿದರು, ನಾಟ್ಯ ಕಲಾವಿದರು ಬಂದು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ ಅಂತ. ಸೊ ಇವರಿಗೆ ನಾನು ತೀರ್ಪು ನೀಡಬೇಕು ಅಂತ ನನ್ನನ್ನು ಕರೆಸಿದ್ದಾರೆ. ಬಹಳ ಸಂತೋಷ ಆಗ್ತಾ ಇದೆ.
ಬಹಳ ಸಂತೋಷ ನಿಮ್ಮ ಈ ಮಾತು ಕೇಳಿ. ಯಾಕೆಂತ ಹೇಳಿದರೆ ತಮ್ಮ ಜೀವಮಾನವನ್ನು, ಜೀವಿತಾವಧಿಯನ್ನು ನೀವು ನಿಮ್ಮ ನಾಟ್ಯ ಕಲೆಗೆ ಸಮರ್ಪಿಸಿಕೊಂಡಿದ್ದೀರಾ. ನಿಮ್ಮದೇ ಆದಂಥ ಒಂದು ನೃತ್ಯ ಕೇಂದ್ರವನ್ನು ನೀವು ಬೆಂಗಳೂರಿನಲ್ಲಿ ನಡೆಸಿದ್ದೀರಾ. ನೂರಾರು ಎಳೆಯ ಪುಟ್ಟ ಕಲಾವಿದರಿಂದ ಹಿಡಿದು ಹಿರಿಯ ಕಲಾವಿದರವರೆಗೆ ಅವರಿಗೆ ಶಾಸ್ತ್ರೀಯ ಆ ಒಂದು ನೃತ್ಯ ಅಭ್ಯಾಸವನ್ನು ಕೊಟ್ಟು ಅವರನ್ನು ವಿವಿಧ ವೇದಿಕೆಯ ಮೂಲಕ ಅವರ ಪ್ರತಿಭೆಯನ್ನು ಅನಾವರಣ ಮಾಡುವಲ್ಲಿ ನಿಮ್ಮ ಕಾಯಕ ನಡೀತಾ ಇದೆ. ಬಹಳಷ್ಟು ವಿದೇಶಗಳಲ್ಲಿ ಕಾರ್ಯಕ್ರಮವನ್ನು ಕೊಟ್ಟವರು. ನಿಮ್ಮ ಕಾರ್ಯಕ್ರಮವನ್ನು ನಾವು ಕಳೆದ ವರ್ಷ ಪ್ರತ್ಯಕ್ಷವಾಗಿ ಆ ಅಲ್ನಾಸರ್ ಲೆಜರ್ಲ್ಯಾಂಡಿನ ಆ ಭವ್ಯ ವೇದಿಕೆಯಲ್ಲಿ ನೋಡಿದ್ದೇವೆ. ಅಲ್ನಾಸರ್ ಲೆಜರ್ಲ್ಯಾಂಡಿನ ವೇದಿಕೆ ಅಂತ ಹೇಳಿದ್ರೆ ಅದು ಅಂತಿಂತ ವೇದಿಕೆ ಅಲ್ಲ, ವಿಶ್ವಮಟ್ಟದ ಕಲಾವಿದರು ಕಾರ್ಯಕ್ರಮ ನೀಡಿರುವಂಥ ಒಂದು ವೇದಿಕೆಯಲ್ಲಿ ಕೂಡ ನೀವು ಬಂದು ಆ ಒಂದು ಕಾರ್ಯಕ್ರಮ ಕೊಟ್ಟಿದ್ದೀರಾ. ಯಾಕೆಂದ್ರೆ ಆ ಒಂದು ವೇದಿಕೆಗೆ ಅದರದ್ದೇ ಆದಂಥ ಒಂದು ಪಾವಿತ್ರ್ಯತೆ ಇದೆ. ಬಹಳ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಅವತ್ತು ನಮ್ಮ ಅನಿವಾಸಿ ಕನ್ನಡಿಗರು ಅದನ್ನು ಆಸ್ವಾದಿಸಿದ್ದಾರೆ. ಬಹಳ ಖುಷಿಯಾಯಿತು. ನಿತ್ಯ ನಿರಂತರವಾಗಿ ನಿಮ್ಮ ಕಲಾ ಸೇವೆ ಮುಂದುವರಿಯಲಿ ತಿಳ್ಕೊಂಡು ನಾನು ಅನಿವಾಸಿ ಕನ್ನಡಿಗರ ಪರವಾಗಿ ನಿಮ್ಮಲ್ಲಿ ಮತ್ತೊಮ್ಮೆ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಶುಭವನ್ನು ಹಾರೈಸುತ್ತೇನೆ. ಶುಭವಾಗಲಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಕರ್ನಾಟಕ.
ನಮಸ್ಕಾರ.
ನಮಸ್ಕಾರ ಎಲ್ರಿಗೂ. Karnataka Sangha Dubai ಆ, ಆಚರಣೆ ಮಾಡ್ತಾ ಇರುವಂತ Dubai dance cup twenty twenty four ನ celebrity judge doctor Shantaram, Sanjay Shantaram ನಮ್ ಜೊತೆಗೆ ಆಗ್ಲೇ ಬಂದಿದ್ದಾರೆ. We are going to reach the venue in about ten minutes. We are all excited to attend this event and all other judges are here. ನಮ್ಮ ಎಲ್ಲಾ ತೀರ್ಪುಗಾರರು ಇಲ್ಲಿದ್ದಾರೆ. ಅಮೀನ್ ಅವರಿದ್ದಾರೆ, ಆ, ಸುಷ್ಮಿತಾ ಧ್ರುವ ಅವರಿದ್ದಾರೆ, ದಿವ ದಿವ್ಯಾಂಶಿ ಅವರಿದ್ದಾರೆ, ಆ, ಶಿಲ್ಪಾ ನಾಯರ್ ಅವರಿದ್ದಾರೆ, ನಮ್ಮ ಪಿಂಕಿ ಇರಾನಿ ಅವರಿದ್ದಾರೆ, ನಮ್ಮ ಪ್ಯಾಟ್ರನ್ ಆಗಿರುವಂತ ಆ, ರೊನಾಲ್ಡ್ ಮಾರ್ಟಿನ್ಸ್ ಅವರು ನಮ್ಮ ಜೊತೆ ಇದ್ದಾರೆ, ಆ, ವಿಶ್ವನಾಥ್ ಶೆಟ್ಟರ್ ಇದ್ದಾರೆ, ನಮ್ಮ ಸೋಲೋ ಆಕ್ಟಿಂಗ್ ಜಡ್ಜ್ ಮತ್ತೆ ಡ್ರಾಯಿಂಗ್ ಕಾಂಪಿಟೇಷನ್ ಜಡ್ಜ್ ಗಣೇಶ್ ರಾಯ್ ಇದ್ದಾರೆ, ಆಸ್ ಅ ಪ್ರೆಸಿಡೆಂಟ್ ಶಶಿಧರ್ ನಾಗರಪ್ಪ ನಾನಿದ್ದೇನೆ, ನಮ್ಮ ವೈಸ್ ಪ್ರೆಸಿಡೆಂಟ್ ದಯಾ ಕಿರೋಡಿನ್ ಇದ್ದಾರೆ, ನಮ್ಮ ಜಾಯಿಂಟ್ ಸೆಕ್ರೆಟರಿ ಮಲ್ಲಿಕಾರ್ಜುನ ಗೌಡ್ರು ಇದ್ದಾರೆ, ಕೌಶಿಕ್ ಇದ್ದಾರೆ, ನಮ್ಮ ಸೆಲೆಬ್ರಿಟಿ ಜಡ್ಜ್ ಸ್ಟೂಡೆಂಟ್ ಕೌಶಿಕ್ ಬಂದಿದ್ದಾರೆ. ಎಸ್ಪೆಷಲಿ ಅವ್ರ ಜೊತೆ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. We are all excited to see you in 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 a while. Thank you.
ಎಲ್ಲರಿಗೂ ನಮಸ್ಕಾರ. ನಿಜಕ್ಕೂ ಬಹಳ ಬಹಳ ಸಂತೋಷ ಆಗ್ತಾ ಇದೆ. ಸೆಲೆಬ್ರಿಟಿ ಜಡ್ಜ್ ಅಂತ ಇನ್ವೈಟ್ ಮಾಡಿದಾಗ this kind of an arrangement is absolutely amazing and ನನ್ನನ್ನ ಇಂತಹ ಒಂದು ಕಾರ್ಯಕ್ರಮಕ್ಕೆ ತೀರ್ಪುಗಾರರ ಕರೆದಿದ್ದಾರೆ ದುಬೈ ಕರ್ನಾಟಕ ಸಂಘದವರು. ಅವರಿಗೆ ನಾನು ನನ್ನ ಅನಂತಾನಂತ ನಮಸ್ಕಾರಗಳನ್ನ, ಧನ್ಯವಾದಗಳನ್ನ ಸಲ್ಲಿಸೋಕೆ ಇಷ್ಟಪಡ್ತೀನಿ. ಹೋದ ವರ್ಷ ಅಷ್ಟೇ ನಾವು ನನ್ನ ತಂಡ ಕರ್ಕೊಂಡು ಇಲ್ಲಿ ನೃತ್ಯ ಕಾರ್ಯಕ್ರಮ ಮಾಡಿದ್ವಿ. ಎಲ್ಲರಿಗೂ ಇಷ್ಟ ಆಯ್ತು. ಮತ್ತೊಮ್ಮೆ ಕರ್ಸ್ಕೊಂಡಿದ್ದಾರೆ. ಅವರಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಬಹಳಷ್ಟು ಮಂದಿ ಕಾತರದಿಂದ ಸಭಾಂಗಣದಲ್ಲಿ ಕಾಯ್ತಾ ಇದ್ದಾರೆ. ಇವಾಗ ನಾವೆಲ್ಲರೂ ಲಿಮೋಸಿನ್ ನಲ್ಲಿ ಈ ರಾಜರಸ್ತೆಯಲ್ಲಿ ಹೋಗ್ತಿದ್ದೇವೆ.
ಹಾಗೆ ಅವರ ಜೊತೆಗೆ ನಮ್ಮ ತೀರ್ಪುಗಾರರಾದಂತಹ
ಇಂದಿನ ಈ ಹಲವಾರು ಕಾಂಪಿಟೇಷನ್ ಜಡ್ಜ್ ಮಾಡಲಿಕ್ಕೆ ನಮಗೆ ವೇರಿಯಸ್ ಕ್ಯಾಟಗರೀಸ್ ಅಲ್ಲಿ ವೇರಿಯಸ್ ದಿಗ್ಗಜರಿದ್ದಾರೆ. They are very very professional in that particular field. ಅವರನ್ನು ಈಗ welcome ಮಾಡೋಣ. ಮಿಸ್ಟರ್ Ganesh Rai. Mister Ganesh Rai ಇವ್ರ ಬಗ್ಗೆ ಹೇಳೋ ಅವಶ್ಯಕತೆ ಇಲ್ಲ, but still I want to tell few things. ಅವರು creative art director, artist, sculptor, writer, M C, Karnataka N R I Forum vice president, Karnataka Sangha Sharjah previous president. He is a he has got a golden visa for his cultural contribution. Shilpa Nair, she is our she is the judge for dance today. She is a National Vice President for Indian People's Forum, President of People Forum Dharma. She has masters in Bharatanatyam, Mohiniyattam, Kuchipudi, Kathakali, and she has also learned Carnatic music. Next we welcome Miss Devanshi Nritya.
Sushmita Dhruva, Missus Sushmita Dhruva ನಮ್ಮ ಡ್ರಾಯಿಂಗ್ ಜಡ್ಜು. ಇವರನ್ನ ವಿನುತಾ ಅವರು ವೇದಿಕೆ ಮೇಲೆ ಕರೆ ಮಾಡ್ಕೋಬೇಕು.
Participated in numerous exhibitions in U A E and internationally and awarded as the best artist by Indian Women Dubai. She is going to judge Rangoli and drawing competition today. We welcome you.
ನಮ್ಮ ಯು ಎ ನಲ್ಲಿರುವಂತಹ ವಿಶ್ವನಾಥ್ ಶೆಟ್ಟಿ ಅವರು ಸೋಲೋ ಆಕ್ಟಿಂಗ್ ಜಡ್ಜ್, ಇವತ್ತು ನಮ್ಮ ನಟನೆಯ ಜಡ್ಜ್ ಆಗಿದ್ದಾರೆ. ವಿಶ್ವನಾಥ್ ಶೆಟ್ಟಿ ಅವರನ್ನ ಸಿದ್ಲಿಂಗೇಶ್ ಅವರು ಬರಮಾಡ್ಕೋಬೇಕು, ಮಲ್ಲಿಕಾರ್ಜುನ್ ಗೌಡರು ಬರಮಾಡ್ಕೋಬೇಕು.
Vishwanath Shetty ಇವರು Tulu Kannada stage play director, actor, ಗಮ್ಮತ್ ಕಲಾವಿದರು, U A E.
Yathish Amin ಅವರಿದ್ದಾರೆ. ಯತೀಶ್ ಅಮೀನ್ ಬಂದು ನಮ್ಮ ಡ್ಯಾನ್ಸ್ ಜಡ್ಜ್ ಆಗಿ, ನೃತ್ಯ ತೀರ್ಪುಗಾರರಾಗಿ ಬಂದಿದ್ದಾರೆ.
Head of Department Performing Arts at Amity School, Dubai. Miss Pinky Rani, we welcome her on the stage. She is a famous Zee Kannada famous comedian, comedy Kiladigalu finalist.
Shri ಗಣೇಶಾಯ ನಮಃ, ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ತಡ ಆಗಿದೆ. ಎಲ್ಲರೂ ಅಂದರೆ ಕಲಾವಿದರು ವೇದಿಕೆ ಮೇಲೆ ಬರೋಕ್ಕೆ ಕಾಯ್ತಾ ಇದ್ದಾರೆ. ಸಭಿಕರು, ಪೋಷಕರು ಅವ್ರನ್ನ ನೋಡಕ್ ಕಾಯ್ತಾ ಇದ್ದಾರೆ. ತೀರ್ಪು ಹಾಗೂ ಜಡ್ಜ್ಮೆಂಟ್ ಅಂತ ಕೊಡೋಕೆ ನಾನು ಕಾಯ್ತಾ ಇದ್ದೀನಿ. ಬನ್ನಿ, ಬೇಗ ಶುರು ಮಾಡೋಣ ಕಾರ್ಯಕ್ರಮವನ್ನ. ಅದ್ಭುತವಾದಂತಹ ತೀರ್ಪುಗಾರರು ಇಲ್ಲಿದ್ದಾರೆ. Let's kick start the Dubai Dance Cup with a big round of applause for all the dancers. Come on. ಕಲಾವಿದರಿಗೆ ಚಪ್ಪಾಳೆ ಬೆನ್ನೆಲುಬು. ನಿಮ್ಮ ಚಪ್ಪಾಳೆ ಇದ್ರೇನೆ ಮಕ್ಕಳಿಗೆ ಇನ್ನಷ್ಟು ಉತ್ಸಾಹ ಬರುತ್ತೆ. Let us make this atmosphere more and more stronger and positive. Good luck to all the dancers. Thank you.
Come on, Dubai! Come on, Dubai!
ಆದಿಯು ನೀನೇ, ಅಂತ್ಯವೂ ನೀನೇ, ನೀನೇ ಆದ್ಯಂತರಹಿತ, ನಿನ್ನ ಕಾಯಕವೇ ಜನಹಿತ, ವಿಶ್ವಕ್ಕೆಲ್ಲ ನೀನೇ ಪರಮ ಪಿತ, ಈಶನೇ ನೀ ಎನ್ನ ಮನದಲ್ಲಿ ನಿರಂತರ ಸ್ಥಿತ. ಒಲಿದು ಬಾ, ನಲಿದು ಬಾ, ಇಳಿದು ಬಾ ಓ ಪರಮೇಶ್ವರ, ಈ ಭುವನ, ಈ ಗಗನ, ಈ ಸಕಲವೇ ನಿನ್ನ ಶರಣ, ನಿನ್ನ ಶರಣ, ನಿನ್ನ ಶರಣ.
ಬೆನಕನ ಜನಕನ ಅನುಪಮ ಮಹಿಮೆಯ ಗಾನಾಮೃತ, ಗಾಥಾಮೃತ, ಚರಿತಾಮೃತ, ಲೀಲಾಮೃತ, ಶಿವಲೀಲಾಮೃತ.
ಚಂದ್ರನ ಶಿರದಲ್ಲಿ ಧರಿಸಿದ, ಚಂದ್ರನ ಶಿರದಲ್ಲಿ ಧರಿಸಿದ, ಗಂಗೆಯ ಧರೆಯಲಿ ಹರಿಸಿದ, ಚಂದ್ರನ ಶಿರದಲ್ಲಿ ಧರಿಸಿದ, ಗಂಗೆಯ ಧರೆಯಲಿ ಹರಿಸಿದ, ಹಿಮಗಿರಿ ಜಾತೆಗೆ ತನುವನೆ ನೀಡಿದ, ಹಿಮಗಿರಿ ಜಾತೆಗೆ ತನುವನೆ ನೀಡಿದ, ಹಿಮಗಿರಿ ಶಿಖರದಿ ನಲಿಯುತ ನೆಲೆಸಿದ ಹರನ. ಶೃಂಗಾರದಿ ತಾಗೈದ ಪ್ರಣಯದ ಲೀಲೆ, ತಾಂಡವ ಆಡಿದ ಮಹಾಪ್ರಳಯದ ವೇಳೆ, ಹಣೆಯ ಉಗ್ರಾಗ್ನಿ ಕಣ್ಣಿಂದ ಸುಟ್ಟು ಮದನನ ತಾಕೊಂದ, ಹಣೆಯ ಉಗ್ರಾಗ್ನಿ ಕಣ್ಣಿಂದ ಸುಟ್ಟು ಮದನನ ತಾಕೊಂದ, ಭಕ್ತಿಗೆ ಒಲಿವ ಗೌರೀಶ, ಮುಕ್ತಿಯ ಕೊಡುವ ಸರ್ವೇಶ, ತ್ರಿಪುರವ ದಹಿಸಿದ ತ್ರಿಭುವನ ಸಲುಹಿದ ಹರನ. ಬೆನಕನ ಜನಕನ ಅನುಪಮ ಮಹಿಮೆಯ ಗಾನಾಮೃತ, ಕಥಾಮೃತ, ಚರಿತಾಮೃತ, ಲೀಲಾಮೃತ, ಶಿವಲೀಲಾಮೃತ, ಲೀಲಾಮೃತ, ಶಿವಲೀಲಾಮೃತ, ಲೀಲಾಮೃತ, ಶಿವಲೀಲಾಮೃತ.
Karnataka Sangha Dubai ವತಿಯಿಂದ
Doctor Sanjay Shantaram ಅವರಿಗೆ ಸನ್ಮಾನ ಮಾಡುವ ಮೂಲಕ ನಮ್ಮ ಗೌರವ, ನಮ್ಮ ಹೆಮ್ಮೆ.
ಸಂಜಯ್ ಶಾಂತಾರಾಮ್ರವರಿಗೆ ಇದೀಗ ಗೌರವ ಸಮರ್ಪಣೆ.
ಮೂವತ್ತು ನಲವತ್ತಕ್ಕೂ ಹೆಚ್ಚು ದೇಶಗಳಲ್ಲಿ ಅವರ ಬಂದಿದ್ದಾರೆ. ಧನ್ಯವಾದಗಳು. ಅವರಿಗೆ ಒಂದು ಹೂಗೊಂಚವನ್ನು ನೀಡಿ.
ಇವರು ಐದು ಸಾವಿರ ಪರ್ಫಾರ್ಮೆನ್ಸ್ಗಳನ್ನ ಕೊಟ್ಟಿದ್ದಾರೆ.
ಡಾಕ್ಟರ್ ಸಂಜಯ್ ಅವರು ಐದು ಸಾವಿರ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಹಾಗೆಯೇ ಯು ಎಸ್ ಎ ಅಲ್ಲಿ ಒಂದು ದಿನವನ್ನ ಇವರಿಗೋಸ್ಕರ ಡೆಡಿಕೇಟ್ ಮಾಡಿದ್ದಾರೆ ಅಂದ್ರೆ you can think how much talent he has got, how blessed he is.
ಈ ಎರಡು ತಿಂಗಳ ಒಳಗಡೆ ಟೆಂಪೆ ಆರಿಜೋನಾನ ಮೇಯರ್ ಆದಂಥವರು ಇವರಿಗಾಗಿ ಮೇ ಸಿಕ್ಸ್ಟೀನ್ತ್ ಅನ್ನ ಡಾಕ್ಟರ್ ಸಂಜಯ್ ಶಾಂತಾರಾಮ್ ಡೇ ಅಂತಾನೆ ಡಿಕ್ಲೇರ್ ಮಾಡಿದ್ದಾರೆ. ಅದೇ ರೀತಿ ಬಾಲಿಯ ಮಹಾರಾಜರು ಇತ್ತೀಚೆಗೆ ಇವರನ್ನ ಕರೆಸಿ ಇವರ ನೃತ್ಯವನ್ನು ನೋಡಿ ಇವರಿಗೆ ತಮ್ಮ ಒಂದು ಗೌರವವನ್ನು ಕೂಡ ಸಲ್ಲಿಸಿದ್ದಾರೆ.
ಇವರು ಕನ್ನಡಿಗರು ಅನ್ನೋದು ನಮ್ಮೆಲ್ಲರಿಗೂ ಹೆಮ್ಮೆ, ಅತ್ಯಂತ ಹೆಮ್ಮೆಯ ವಿಷಯ.
ಶಾಸ್ತ್ರೋತ್ತರವಾಗಿ ಪೇಟವನ್ನು ಧರಿಸಿ ಒಂದು ಶಾಲ್ವೆಯನ್ನು ನೀಡಿ ಅವರಿಗೆ ಹೂಗಂಚವನ್ನು ನೀಡಿ ನಮ್ಮ Karnataka Sangha Dubai ಯ ಕೃತಜ್ಞತೆಗಳನ್ನ ನಾವೆಲ್ಲರೂ ತಿಳಿಸ್ಕೊಳ್ತಾ ಇದ್ದೀವಿ. Doctor Sanjay Shantaram, we are honoured to have you with us and most importantly it is a blessed opportunity to witness you perform on the stage, sir. Thank you, thank you so much. ಅವರ ಜೊತೆ ಅವರ ಅವರ ಒಂದು ಗರಡಿಯಲ್ಲಿ ಬೆಳೀತಿರುವಂತಹ ಕೌಶಿಕ್ ಅವರು ಕೂಡ ಬೆಂಗಳೂರಿಂದ ಬಂದಿದ್ದಾರೆ. ಕೌಶಿಕ್ನ ನೃತ್ಯ ಕೂಡ ನೀವು ನೋಡಿದ್ದೀರಾ. ಬಹುಶಃ ಒಂದು ಹೊಸ ಡಾಕ್ಟರ್ ಸಂಜಯ್ ಶಾಂತಾರಾಮ್ ರೆಡಿ ಆಗ್ತಾ ಇದ್ದಾರೆ. ಕೌಶಿಕ್ ಅವರಿಗೆ ಕೂಡ ನಮ್ಮ ಒಂದು ಮರ್ಯಾದೆ ಗೌರವವನ್ನು ತೋರಿಸ್ತೀವಿ. ಅವರ ಗುರು ತೋಳಿಗೆ ತೋಳಾಗಿ ನಿಂತು ನೃತ್ಯವನ್ನು ಪ್ರದರ್ಶಿಸಬೇಕಂತಂದ್ರೆ ಅದು ಅಷ್ಟು ಸುಲಭ ಅಲ್ಲ. ಆದ್ರೆ ಅದನ್ನ ಸುಲಭವಾಗಿ ಮಾಡಿರೋ ಕೌಶಿಕ್ಗೆ ಧನ್ಯವಾದಗಳು.
Really it's a blessed day. ಗುರು ಶಿಷ್ಯರ ಸಂಬಂಧವನ್ನ ನಾವೀಗ ಸಾಕ್ಷೀಕರಿಸ್ತಾ ಇದ್ದೀವಿ. Really really a blessed day. ಇನ್ನೊಮ್ಮೆ ಜೋರಾದ ಚಪ್ಪಾಳೆ ಬರಲಿ ನಮ್ಮ ಡಾಕ್ಟರ್ ಸಂಜಯ್ ಮತ್ತು ಕೌಶಿಕ್ ರವರಿಗೆ. They have performed specially for us, sir. Now I would request
ಈಗ ಈ ಸಭೆಯನ್ನು ಡಾಕ್ಟರ್ ಸಂಜಯ್ ಶಾಂತಾರಾಮ್ ಅವರು ಒಂದೆರಡು ನಿಮಿಷ ಅಡ್ರೆಸ್ ಮಾಡಬೇಕು ಅಂತ ಇಚ್ಛೆ ಪಡ್ತಾ ಇದ್ದಾರೆ.
ಶ್ರೀ ಗಣೇಶಾಯ ನಮಃ, ಶ್ರೀ ಗುರುಭ್ಯೋ ನಮಃ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ. ನನಗೆ ಹಾಗೂ ನನ್ನ ಶಿಷ್ಯ ಕೌಶಿಕ್ಗೆ ಇಂತಹ ಒಂದು ಸುಂದರವಾದಂತಹ ವೇದಿಕೆ ಸೃಷ್ಟಿ ಮಾಡಿದಂತಹ ದುಬೈ ಕರ್ನಾಟಕ ಸಂಘಕ್ಕೆ ನಾನು ಎಂದೆಂದಿಗೂ ಚಿರಋಣಿ. ತಮ್ಮ ಮುಂದೆ ಈ ಒಂದು ಸನ್ಮಾನವನ್ನು ಮಾಡಿದ್ದಾರೆ. ನನ್ನ ಗೌರವಗಳನ್ನು ನನ್ನ ಗುರುಗಳಿಗೆ, ನನ್ನ ತಂದೆ ತಾಯಂದಿರಿಗೆ, ನನ್ನ ಅಭಿಮಾನಿಗಳಿಗೆ, ಕಲಾರಸಿಕರಿಗೆ, ಇವರಿಗೆ ನಾನು ಇದನ್ನು ಸಲ್ಲಿಸಬೇಕು ಅಂತ ಬಹಳ ಸಂತೋಷದಿಂದ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಜೊತೆಗೆ ತೀರ್ಪುಗಾರನಾಗಿ ಇವತ್ತು ನನ್ನ ಕರೆದಿದ್ದಾರೆ. ಬಹಳ ಬಹಳ ಕಷ್ಟ ಆಯಿತು. ಕೆಲವು ವಿಷಯಗಳಲ್ಲಿ ತೀರ್ಪು ಕೊಡೋದು ಬಹಳ ಕಷ್ಟ ಆಗಿದೆ. ಆದರೆ ಕಾರಣಾಂತರಗಳಿಂದ ಕೆಲವರನ್ನ ಮಾತ್ರ ನಾವು ಆಯ್ಕೆ ಮಾಡಿದ್ದೇವೆ. ಬೇರೆ ಯಾರು ಬೇಜಾರು ಮಾಡ್ಕೋಬಾರ್ದು. ಮತ್ತೆ ಮುಂದಿನ ವರ್ಷ ಇದು ನಡೆಯುತ್ತೆ, ನೀವು ಮತ್ತೆ ಭಾಗವಹಿಸಬೇಕು ಅಂತ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ. ಜೊತೆಗೆ ಪೋಷಕರು ಮಕ್ಕಳಿಗೆ ಯಾವುದೇ ರೀತಿಯ ಒಂದು ಕಲೆಯನ್ನ ಕೊಡಬೇಕು ಅಂತ ನಾನು ವಿನಂತಿ ಮಾಡ್ಕೋತೀನಿ. ಸಂಗೀತ ಆಗಿರ್ಬೋದು, ನೃತ್ಯ ಆಗಿರ್ಬೋದು, ನಾಟಕ ಆಗಿರ್ಬೋದು, ಅವರ ಬೆಳವಣಿಗೆಗೆ ಅದು ಬಹಳ ಬಹಳ ಮುಖ್ಯ. ದಯಮಾಡಿ ಪೋಷಕರು ಇದನ್ನ ಪಾಲಿಸಬೇಕು ಅಂತ ನಾನು ಕೇಳ್ಕೊಳ್ತಾ ನನ್ನ ಈ ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ.
ಧನ್ಯವಾದಗಳು. ಇನ್ನೊಂದು ವಿಶೇಷವಾದ ವಿಷಯ ನಿಮ್ಮ ಹತ್ರ ತಲುಪಿಸಲೇಬೇಕು. ನವೆಂಬರ್ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತ್ ಮೂರು ರಾಜ್ಯೋತ್ಸವ, ದುಬೈ ಕಂಡಂತ ಅತ್ಯಂತ ದೊಡ್ಡ ರಾಜ್ಯೋತ್ಸವವನ್ನು ಆರ್ಗನೈಸ್ ಮಾಡಿದೆವು. ಆ ಆಯೋಜನೆಯಲ್ಲಿ ನಮ್ಮ ಡಾಕ್ಟರ್ ಸಂಜಯ್ ಶಾಂತಾರಾಮ್ ಅವರ ಒಟ್ಟು ದೊಡ್ಡ ತಂಡ, ಇಪ್ಪತ್ತೈದು ಜನಕ್ಕಿಂತ ಹೆಚ್ಚಿನ ಒಂದು ದೊಡ್ಡ ತಂಡ ಬಂದು ಒಂದು ಒಳ್ಳೆ ನೃತ್ಯ ರೂಪಕವನ್ನ ಅವರು ಬಹಳ ತುಂಬು ಹೃದಯದಿಂದ ಒಪ್ಪಿ ಬಂದಿದ್ದಾರೆ. ಅವರು ಪ್ರತಿ ವಾರನೂ ಕೂಡ ಬೇರೆ ಬೇರೆ ದೇಶದಲ್ಲಿ ಇರ್ತಾರೆ. ಅವರ ಸ್ಕೆಡ್ಯೂಲ್ನ ಇಲ್ಲಿಗೆ ಮ್ಯಾಚ್ ಮಾಡಿ ಕರ್ಕೊಂಡು ಬರೋದಕ್ಕೆ ನಮಗೆ ಕಷ್ಟ ಏನಾಗಲಿಲ್ಲ. ಯಾಕೆಂದ್ರೆ ಅವರು ನಮ್ಮಲ್ಲಿ ತೋರಿಸಿದಂತ ಒಂದು ಪ್ರೀತಿ, ಹಂಗಾಗಿ ಅವರಿಗೆ ಬಂದಿದ್ದಾರೆ. ಅವ್ರಿಗೂ ಮತ್ತು ಕೌಶಿಕ್ ಅವರಿಗೂ ಧನ್ಯವಾದಗಳನ್ನ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಧನ್ಯವಾದಗಳು.